ಅಭಿಮಾನಿಗಳ ಪಾಲಿನ ಆರಾಧ್ಯ ದೈವವಾಗಿದ್ದ challenging star darshan ಕೊಲೆ ಪ್ರಕರಣದಲ್ಲಿ ಬಂಧನವಾಗಿರುವುದನ್ನು ಅರಗಿಸಿಕೊಳ್ಳುವುದಕ್ಕೆ ಅವರ ಅಭಿಮಾನಿಗಳಿಂದ ಸಾಧ್ಯವಾಗ್ತಾ ಇಲ್ಲ. darshan ಕುಟುಂಬ, ಚಿತ್ರರಂಗ ಮಾತ್ರವಲ್ಲ, ಇಡೀ ರಾಜ್ಯದ ಜನತೆ ದಿಗ್ಭ್ರಮೆಗೆ ಒಳಗಾಗಿದ್ದಾರೆ. darshan ಈ ರೀತಿ ಅಂತ ಗೊತ್ತಿರಲಿಲ್ಲ ಎಂದು ಟೀಕಿಸ್ತಾ ಇದ್ದಾರೆ. ಬೆಳ್ಳಿ ಪರದೆಯ ಮೇಲೆ ನಾಯಕನಂತೆ ಮೆರೆಯುತ್ತಿದ್ದ ಚಕ್ರವರ್ತಿ ಇಂದು ಡೆವಿಲ್ ಆಗಿ ಜನರ ಮುಂದೆ ನಿಂತಿದ್ದಾರೆ. ಆರಂಭದಲ್ಲಿ ತುಂಬಾ ಮುಗ್ಧರಾಗಿದ್ದ darshan ಈ ರೀತಿ ಬದಲಾಗಿದ್ದ ಹೇಗೆ, ಅದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋಗೋದಾದ್ರೆ, darshan ಅವರಿಗೆ ತುಂಬಾ ಖ್ಯಾತಿಯನ್ನ ಗಳಿಸಿಕೊಟ್ಟಂತಹ ಸಿನಿಮಾ ಅಂದ್ರೆ ಅದು ಕಲಾಸಿಪಾಳ್ಯ. darshan ಅವರದ್ದು ಲವ್ ಮ್ಯಾರೇಜ್ ಎಂಬುದು ಎಲ್ಲರಿಗೂ ತಿಳಿದಿದೆ. ಆರಂಭದಲ್ಲಿ ಪತ್ನಿಯನ್ನ ತುಂಬಾ ಇಷ್ಟಪಡ್ತಾ ಇದ್ದ ದಚ್ಚು ಸಿನಿಮಾಗಳ ಯಶಸ್ಸಿನ ಜೊತೆಯಲ್ಲೇ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಕೈ ಹಾಕಿದ್ರು ಎನ್ನಲಾಗಿದೆ. ಆರಂಭದಲ್ಲಿ ಕಷ್ಟಗಳನ್ನ ನೋಡಿದ darshan ಪ್ರತಿ ಹಂತದಲ್ಲೂ ಅದನ್ನ ನೆನಪು ಮಾಡ್ಕೊಳ್ಬೇಕಿತ್ತು. ಆದ್ರೆ ಅದನ್ನ ಬಿಟ್ಟು ಹಣ ಅಂತಸ್ತು ಬರುತ್ತಿದ್ದಂತೆಯೇ ಬದಲಾಗತೊಡಗಿದ್ರು. ಸ್ಟಾರ್ ಗಿರಿ ಇಲ್ಲದಿದ್ದಾಗ್ಲೂ ಕೈ ಹಿಡಿದಿದ್ದ ಪತ್ನಿ Vijayalakshmi ಜೊತೆ ದರ್ಶನ್ಗೆ ಭಿನ್ನಾಭಿಪ್ರಾಯಗಳು ಉಂಟಾದ್ವು. ಒಮ್ಮೆ ನಟಿಯೊಬ್ಬರ ಜೊತೆ darshan ಹೆಸರು ತಳಕು ಹಾಕಿಕೊಂಡಾಗ darshan ಸಂಸಾರದಲ್ಲಿ ಮೊದಲ ಬಾರಿಗೆ ಬಿರುಗಾಳಿ ಎಬ್ಬಿತ್ತು. ಇದೇ ಪ್ರಕರಣದಲ್ಲಿ ಪತ್ನಿಯ ಮೇಲೆ ಹಲ್ಲೆ ಮಾಡಿದ್ರು. ಪತ್ನಿ ನೀಡಿದ ದೂರಿನ ಮೇರೆಗೆ 2011ರಲ್ಲಿ 28 ದಿನಗಳ ಕಾಲ ಜೈಲಿನಲ್ಲಿದ್ದ darshan ದೂರು ಹಿಂಪಡೆದಿದ್ದಕ್ಕೆ ಬಿಡುಗಡೆಯಾಗಿದ್ರು. ಈ ಘಟನೆ darshan ಜೀವನದಲ್ಲಿ ಇಂದಿಗೂ ಕಪ್ಪು ಚುಕ್ಕಿಯಾಗಿ ಉಳಿದುಕೊಂಡಿದೆ. ಅಲ್ಲದೆ ಈ ಘಟನೆಯ ಬಳಿಕ ಚಿತ್ರರಂಗದಲ್ಲಿ ಕೆಲ ಸ್ನೇಹಿತರನ್ನ darshan ಕಳೆದುಕೊಂಡ್ರು. ಕಷ್ಟ ಕಾಲದಲ್ಲಿ ದರ್ಶನ್ಗೆ ಸಾರಥಿ ಸಿನಿಮಾ ಕೈ ಹಿಡಿಯಿತು. ಇದಾದ ಬಳಿಕವೂ darshan ಇಮೇಜ್ ಇನ್ನಷ್ಟು ಹೆಚ್ಚಾಯಿತು. ಮತ್ತೆ ಒಳ್ಳೆಯ ಅವಕಾಶಗಳು ಕೂಡ ಬಂದವು. ಅಲ್ಲದೆ ರಾಜಕೀಯ ವ್ಯಕ್ತಿಗಳ ಜೊತೆಗಿನ ನಂಟು ಸಹ ಬೆಳೆಯಿತು. ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಗಳಲ್ಲಿ ಕೆಲ ರಾಜಕಾರಣಿಗಳ ಪ್ರಚಾರ ಮಾಡಲು ಆರಂಭಿಸಿದ್ರು. ಹೀಗೆ ಚಿತ್ರರಂಗದಲ್ಲಿ ದೊಡ್ಡ ಸ್ಟಾರ್ ನಟನಾಗಿ ಬೆಳೆಯಲು ಆರಂಭಿಸಿದ್ರು. ಆದರೂ darshan ವಿವಾದಗಳಿಂದ ದೂರ ಉಳಿಯಲಿಲ್ಲ. ಆದ್ರೆ ಆ ಕಾಲದಲ್ಲಿ ಚಿತ್ರರಂಗದಲ್ಲಿ ದೊಡ್ಡಣ್ಣನಂತಿದ್ದ ರೆಬೆಲ್ ಸ್ಟಾರ್ ಅಂಬರೀಷ್ ಬೈದು ಬುದ್ಧಿ ಹೇಳುತ್ತಿದ್ರು ಮತ್ತು ದರ್ಶನ್ರನ್ನ ಸರಿದಾರಿಗೆ ತರ್ತಾ ಇದ್ರು. ಆದ್ರೆ ಇಂದು ಹೇಳುವವರು ಕೇಳುವವರು ಯಾರೂ ಇಲ್ಲದಂತಾಗಿದೆ. ಅಮ್ಮ, ಸಹೋದರ ಸೇರಿದಂತೆ ಇಡೀ ಕುಟುಂಬವೇ ದರ್ಶನ್ರಿಂದ ಅಂತರ ಕಾಯ್ದುಕೊಂಡಿದೆ. ಒಂದು ರೀತಿಯಲ್ಲಿ ಆನೆ ನಡೆದಿದ್ದೇ ದಾರಿ ಎನ್ನುವಂತಾಗಿದೆ. ಇನ್ನು pavitra gowda darshan ಬಾಳಲ್ಲಿ ಬಂದ ಬಳಿಕ ಬಿರುಗಾಳಿಯೇ ಎಬ್ಬಿತ್ತು. ಪತ್ನಿ ಮತ್ತು ಮಕ್ಕಳಿಂದ darshan ದೂರವಾದ್ರು. ಕುಟುಂಬವೂ ಕೂಡ ಜೊತೆಗಿಲ್ಲ. ತಮ್ಮ ಸುತ್ತಮುತ್ತ ಇದ್ದಂತಹ ಒಳ್ಳೆಯ ಸ್ನೇಹಿತರನ್ನ ತಮ್ಮ ನಡೆಯಿಂದಲೇ darshan ದೂರ ಮಾಡಿಕೊಂಡ್ರು. ಇದೆಲ್ಲವನ್ನ ಯೋಚಿಸಿದ darshan ತನ್ನ ಸುತ್ತ ಕೆಟ್ಟ ವ್ಯಕ್ತಿಗಳನ್ನ ಸೇರಿಸಿಕೊಂಡ್ರು. darshan ಜೊತೆ ಸೇರಿದವರೆಲ್ಲ ಅವರಿಗೆ ಬುದ್ಧಿ ಹೇಳುವ ಬದಲು ಏನೇ ಮಾಡಿದ್ರು ನಡೆಯುತ್ತದೆ ಎನ್ನುವ ಅಹಂನಿಂದಲೇ darshan ದಾರಿ ತಪ್ಪಿದ್ರು ಎಂದು ಹೇಳಲಾಗ್ತಾ ಇದೆ. ಅದಕ್ಕೆ ಹೇಳೋದು, ಸಜ್ಜನರ ಸಂಘ ಹೆಜ್ಜೆನು ಸವಿದಂತೆ, ದುರ್ಜನರ ಸಂಘ ಬಚ್ಚಲ ಕೊಚ್ಚೆಯಂತಿಹುದು ಸರ್ವಜ್ಞ ಎಂದ್ರು. ಇನ್ನು ಕುಡಿತದ ಚಟವು ಕೂಡ ದರ್ಶನ್ರನ್ನ ಇಂದು ಇಂತಹ ಸ್ಥಿತಿಗೆ ತಂದು ನಿಲ್ಲಿಸಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಕಟ್ಟಿಕೊಂಡ ಪತ್ನಿಯನ್ನ ಬಿಟ್ಟು ಪರಸ್ತ್ರೀ ಸಹವಾಸ ಮಾಡಿದ್ದೇ ದರ್ಶನ್ನ ಇಂದಿನ ಹೀನಾಯ ಸ್ಥಿತಿಗೆ ಕಾರಣ ಎಂದು ಹೇಳಲಾಗ್ತಾ ಇದೆ.
ಅದೇನೇ ಇರಲಿ, ಸಾಕಷ್ಟು ತಪ್ಪು ಮಾಡಿದಾಗಲೂ ತಿದ್ದುಕೊಳ್ಳದ darshan ಇಂದು ಕೊಲೆ ಪ್ರಕರಣದಲ್ಲಿ ಬಂಧನವಾಗಿ ಜೈಲು ಪಾಲಾಗಿದ್ದಾರೆ. ಇಷ್ಟು ದಿನ ಗತ್ತಿನಿಂದ ತಿರುಗಾಡ್ತಾ ಇದ್ದ darshan ಇಂದು ಕೈಕಟ್ಟಿ ನಿಂತುಕೊಳ್ಳಬೇಕಾದ ಸ್ಥಿತಿ ಎದುರಾಗಿದೆ. ಮುಖ್ಯವಾಗಿ ಹೇಳುವುದೆಂದ್ರೆ ಒಬ್ಬರ ಪ್ರಾಣ ತೆಗೆಯುವ ಹಕ್ಕು ಯಾರಿಗೂ ಇಲ್ಲ ಎಂಬುದನ್ನ ನೆನಪಿನಲ್ಲಿಡಬೇಕು.